ಗಣಿಗಾರಿಕೆ ತಡೆದು ಬಸ್ತವಾಡ ಗ್ರಾಮಸ್ಥರು ಅಮರಣಾಂತ ಉಪವಾಸ ಸತ್ಯಾಗ್ರಹ ಸ್ಥಳಕ್ಕೆ ತಹಶೀಲ್ದಾರ್ ಭೇಟಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಬಸ್ತವಾಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಗಣಿಗಾರಿಕೆ ನಿಲ್ಲಿಸುವಂತೆ ಗ್ರಾಮಸ್ಥರು ಅಮರಣಾಂತ ಉಪವಾಸ. ಗ್ರಾಮದ ಸರ್ವೆ ನಂಬರ್ ಒನ್ನೂರ ಎರಡರಲ್ಲಿ ಎಂಟು ಎಕರೆ ಜಮೀನಿನಲ್ಲಿ ಎಂಟು ವರ್ಷಗಳ ಅವಧಿಗೆ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಯವರು ಆದೇಶದಂತೆ ತರಡೆ ಬ್ರದರ್ಸ್ ಗುತ್ತಿಗೆ ಪಡೆದು ಗಣಿಗಾರಿಕೆ ನಡೆಸುತ್ತಿದ್ದಾರೆ. ಗಣಿಗಾರಿಕೆ ನಡೆಯುತ್ತಿರುವ ಪ್ರದೇಶ ಸುತ್ತಮುತ್ತಲೂ ಇರುವ ಮನೆಗಳು, ಶಾಲಾ ಕಟ್ಟಡ ಶೀತಲಗೊಳ್ಳುವ ಸಾಧ್ಯತೆ ಇದ್ದು, ಗಣಿಗಾರಿಕೆ ವಿದ್ಯಾರ್ಥಿಗಳಿಗೆ ಅಪಾಯದ ಗಂಟೆಯಾಗಿದೆ ಎಂದು ಮುಖಂಡ ಸುನೀಲ್ ಕಾಂಬ್ಳೆ ಆಕ್ರೋಶ ವ್ಯಕ್ತಪಡಿಸಿದರು. ಕೆರೆ ಹಾಗೂ ಬಾವಿಗಳು ಇರುವುದರಿಂದ ದನಕರುಗಳು, ಕುರಿ ಮತ್ತು ಮೇಕೆಗಳಿಗೆ ನೀರು ಕುಡಿಸಲು ಅವಲಂಬಿತವಾದ ಕೆರೆಗೆ ಹಾನಿಯಾಗಿ ನೀರು ಪೋಲಾಗುವುದು, ಧೂಳಿನಿಂದ ನೀರು ಕಲುಷಿತಗೊಳ್ಳುವ ಸಾಧ್ಯತೆ ದಟ್ಟವಾಗಿದೆ. ಗಣಿಗಾರಿಕೆ ವಿರೋಧಿಸಿ ಅಮರಣಾಂತ ಉಪವಾಸ ಸತ್ಯಾಗ್ರಹ ಮತ್ತು ಪ್ರತಿಭಟನೆ ಮಾಡುತ್ತಿರುವ ಗ್ರಾಮಸ್ಥರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮ ಆದೇಶವನ್ನು ರದ್ದುಪಡಿಸಬೇಕೆಂದು ಆಗ್ರಹಿಸಿದರು. ಗಣಿಗಾರಿಕೆ ನಡೆಸಲು ಅನುಮತಿ ಕೊಟ್ಟ ಜಿಲ್ಲಾಧಿಕಾರಿ ವಿರುದ್ಧ ಗ್ರಾಮಸ್ಥರು ಧಿಕ್ಕಾರ ಘೋಷಣೆ ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಜರುಗಿತು. ಹಗಲು ರಾತ್ರಿ ಮಳೆ ಅನ್ನದೇ ನಿರಂತರ ಸತ್ಯಾಗ್ರಹ ನಡೆಸುತ್ತಿದ್ದ ಗ್ರಾಮ ಪಂಚಾಯಿತಿ ಸದಸ್ಯ ಸುನೀಲ್ ಕಾಂಬ್ಳೆ ಹಾಗೂ ಇನ್ನರ್ವ ಆರೋಗ್ಯದಲ್ಲಿ ಏರುಪೇರಾಗಿ ಆಂಬ್ಯುಲೆನ್ಸ್ ಮೂಲಕ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸತ್ಯಾಗ್ರಹ ಸ್ಥಳಕ್ಕೆ ಭೇಟಿ ಕೊಟ್ಟ ತಾಲೂಕಾ ದಂಡಾಧಿಕಾರಿ ಸುರೇಶ್ ಮುಂಜೆ ಜಿಲ್ಲಾಧಿಕಾರಿ ಗಮನಕ್ಕೆ ತರುವುದಾಗಿ ಸತ್ಯಾಗ್ರಹ ಮಾಡುತ್ತಿರುವ ಗ್ರಾಮದ ಜನರಿಗೆ ಭರವಸೆ ನೀಡಿದ್ದಾರೆ. ಉಪವಾಸ ಸತ್ಯಾಗ್ರಹ ಕೈಗೊಂಡ ಅನಾರೋಗ್ಯಕ್ಕೆ ಈಡಾದವರನ್ನು ಆರೋಗ್ಯ ವಿಚಾರಣೆ ಮಾಡದೆ ಅಧಿಕಾರಿಗಳು ಬೇಜವಾಬ್ದಾರಿತನ ಮೆರೆದಿದ್ದಾರೆ ಎನ್ನಬಹುದು.
ಏನೈತ್ರಿ?
ಅಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡಿದ್ವಿ ಸರ್ ನಾವು.
ಎದ್ರ ಸಲುವಾಗಿ ರೀ?
ಗಣಿಗಾರಿಕೆ ಬಂದ್ ಮಾಡೋ ಸಲುವಾಗಿ ಸರ್.
ಎಲ್ಲಿ ಗಣಿಗಾರಿಕೆ ರೀ?
ಬಸ್ತವಾಡ ಗ್ರಾಮದಲ್ಲಿ ಗಣಿಗಾರಿಕೆ ಮಾಡತ್ತಾರ ಸರ್. ಎಂಟು ಎಕರೆ ತರಡೆ ಅವರು ಪ್ರೈವೇಟ್ ಲಿಮಿಟೆಡ್ ಅಂತಂದ್ರಿ ಇದನ್ನ ಮಾಡ್ಕೊಂಡು ಬಂದಿದ್ದಾರೆ ರೀ. ಅದನ್ನ ಗಣಿಗಾರಿಕೆ ನಾವು ಬಂದ್ ಮಾಡಿಸ್ಬೇಕ್ರಿ. ಅದು ಇದರಿಂದ ನಮಗೆ ಏನು ತೊಂದರೆ ಐತೆ ಅಂದ್ರೆ ರೀ,
ಏನಾದ್ರು
ಹ್ಞೂ
ನಮ್ಮ ಶಾಲಾ ಮಕ್ಕಳ್ರಿ ಅಲ್ರಿ, ಶಾಲೆಗಳ್ದವ್ರಿ, ಮನೆಗಳ್ದವ್ರಿ, ರೈತರದಾರ್ರಿ. ಮತ್ತು ರೀ ಇನ್ನೊಂದು ಅದರಿಂದ ಏನಾಗ್ತೈತೆ ಅಂದ್ರೆ ಅಂಗವಿಕಲ್ ರೀ, ಡಸ್ಟ್ ಬಂದು ಅಂಗವಿಕಲ್ ಆಗುದ್ರಿ, ಇದೆಲ್ಲ ಕ್ಯಾನ್ಸರ್ ರೋಗ ರೀ, ಇವೆಲ್ಲ ಉಂಟಾಗ್ತಾವ್ರಿ ಅವು.
ಹ್ಞೂ
ಅದಕ್ಕಾಗಿ ನಮ್ಮ ಊರಿಗೆ ಅದು ಬ್ಯಾಡ ಅಂತ ನಾವು ಗ್ರಾಮಸ್ಥರು ಎಲ್ಲರೂ ಕೂಡಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ರೀ.
ಎಷ್ಟು ದಿವಸದಿಂದ ಮಾಡತ್ತೀರಿ?
ನಾವು ನಿನ್ನೆ ನಿನ್ನಿಂದ ಸ್ಟಾರ್ಟ್ ಮಾಡಿದ್ದೇವೆ ರೀ.
ನಿನ್ನಿಂದ ಸ್ಟಾರ್ಟ್ ಮಾಡಿರಿ.
ಹ್ಞೂ ರೀ.
ತರ್ಡೆ ಅವ್ರು ಯಾರು? ಯಾವ ತರ್ಡೆ ರೀ?
ರಫೀಕ್ ಸರ್ ತರಡೆ ಅವರು.
ರಫೀಕ್ ತರ್ಡೆ ಅವರು.
ಹ್ಞೂ ರೀ.
ಹ್ಞೂ.
ಅವ್ರಿಗೆ ಗೌರ್ಮೆಂಟ್ದಿಂದ ಏನಾದರೂ ಪರ್ಮಿಷನ್ ಸಿಕ್ಕೈತ್ರಿ?
ಗೋರ್ಮೆಂಟ್ದಿಂದ ಲೀಗಲ್ ಮಾಡ್ಕೊಂಡಾರ ಸರ್ ಅವ್ರ.
ಏನು
ಅಲ್ಲ, ಮತ್ತೆ ಇವಾಗ ನೀವು ಶಾಲೆ ಮಕ್ಕಳಿಗೆ ಆಮೇಲೆ ಅಕ್ಕಪಕ್ಕ ಮನೆಯವರಿಗೆ ಈಗ ತೊಂದರೆ ಆಗ್ತೈತೆ ಅಂದ್ರಿ, ಅವ್ರು ಯಾರೂ ವಿಸಿಟ್ ಕೊಟ್ಟಿಲ್ವಾ ಗಣಿಗಾರಿಕೆಯವರು?
ಯಾರು ಯಾರು ಸರ್ ಅಧಿಕಾರಿಗಳು?
ಸೊ ಯಾಕಂದ್ರೆ ಪರ್ಮಿಷನ್ ಕೊಡಬೇಕಾದ್ರೆ ಮೊದಲು ಬಂದು ಅಲ್ಲಿ ತನಿಖೆ ಮಾಡಬೇಕಾಗುತ್ತೆ.
ಹೌದು
ಸೊ ಸ್ಥಳ ಪರಿಶೀಲನೆ ಮಾಡಿ ನಂತರ ಅವರು ಪರ್ಮಿಷನ್ ಕೊಡಬೇಕಾಗುತ್ತೆ. ಸೊ ಅವ್ರು ಯಾರಾದರೂ ಬಂದು ಪ ತನಿಖೆ ಮಾಡಿದ್ರಾ?
ಹೌದು.
ಯಾರೂ ಬಂದಿಲ್ಲ ಸರ್.
ಯಾರು ತನಿಖೆ ಮಾಡಿಲ್ರಿ, ಯಾರು ಪರಿಶೀಲನೆ ಮಾಡಿಲ್ರಿ ಅಲ್ಲಿ.
ಹ್ಮ್
ಯಾ
ಈಗ ನಿಮ್ಮ ಗ್ರಾಮಸ್ಥರಿಗೆ ಗಮನಕ್ಕೆ ಬಂದಿದ್ದಾರೆ ಇದು ಮೊದಲು?
ಗ್ರಾಮಸ್ಥರ ಗಮನಕ್ಕೆ ಯಾವಾಗ ಉತ್ತಾರದಾಗ ಏರಿತಿರಲ್ಲ ರೀ,
ಹ್ಮ್
ಅವಾಗ
ಉತ್ತಾರ ಚೆಕ್ ಮಾಡಿದಾಗ ಗೊತ್ತಾದಾಗ ಅವಾಗಿಂದ್ರ ಒಂದು ನಾವು ಒಂದು ತಿಂಗಳು ಬಿಟ್ಟು ನಾವು ಒಂದು ಲೆಟರ್ ಕೊಟ್ಟಿದ್ರು ಡಿ ಸಿ ಸಾಹೇಬ್ರಿಗೆ.
ಹ್ಮ್
ಅವರು ಹೊಳ್ಳಿ ನಮ್ಗೆ ಲೆಟರ್ ಕಳಿಸ್ಯಾರ.
ಏನಂತ ಕಳಿಸಿರ್ರಿ?
ಅವರು ಇಲ್ಲ ಹಿಂಗೆ ಅರ್ಜಿ ಹಾಕಿದ್ರು ಹಿಂಗೆ ಮಾಡಿದ್ರು ಅಂತ ಕಳಿಸ್ಯಾರ, ನಮ್ಗೆ ಉತ್ತರ ಕೊಟ್ರ, ಉಡಾಪಿ ಉತ್ತರ ಕೊಟ್ಟಾರ ಅವ್ರು ನಮಗೆ.
ಹ್ಮ್ ಹ್ಮ್ ಅಲ್ಲ, ಉಡಾಪೆ ಉತ್ತರ ಅಂದ್ರೆ ಏನು ಕೊಟ್ಟಿದ್ದಾರೆ?
ಅದು ಅವ್ರು ಏನಂದ್ರಿ, ತರಡೆ ಅವ್ರು ಇಂಥದ್ದು ಇದನ್ನ ಐತಿ ತಂದಾರಿ, ಇದನ್ನ ಮಾಡೇವು ತಂದ್ರಿ, ನಮ್ಗೆ ಆನ್ಸರ್ ಮಾಡ್ಯಾರ ಅವ್ರು.
ಹ್ಮ್ ಹ್ಮ್
ಅದಕ್ಕೆ ನಾವೇನು ಹೇಳಿದ್ವಿ ರೀ ಅವ್ರಿಗೆ ರೀ, ನಮ್ಮನ್ನ ಯಾರೂ ಗ್ರಾಮಸ್ಥರನ್ನ ಕೇಳಿ ಮಾಡ್ಲಿಲ್ಲ ಅವ್ರು.
ಹ್ಮ್ ಹೌದು.
ಒಬ್ರು ಸರ್ಕಲ್ ಅವರು, ತಲಾಟೆ ಅವರು, ಮತ್ತು ರೀ ತಹಶೀಲ್ದಾರ್ ಸಾಹೇಬ್ರು, ಎ ಸಿ ಸಾಹೇಬ್ರು, ಇವರೆಲ್ಲ ಬಂದು ಒಂದು ಊರಾಗ ಸರ್ವೆ ಮಾಡಿ ಇದನ್ನ ಮಾಡಿ ಮಾಡ್ಬೇಕಂತಾರೆ ಅದನ್ನ ಅದನ್ನ ಯಾವುದೂ ಮಾಡ್ಲಿಲ್ಲ ರೀ.
ಹ್ಮ್ ಹ್ಮ್ ಹೌದು. ಹ್ಮ್
ಅದೇ ನಮ್ಮದು ಇನ್ನೊಂದು ಮಾಡಾಕತ್ತಾರೆ ಎರಡು ಎಕರೆ ರೀ, ಬಸ್ಸು ರಾಯಮಣ್ಣಿ ಅಂತ ಅವ್ರು.
ಹ್ಮ್ ಹ್ಮ್ ಹ್ಮ್
ಅವಾಗ ಅವ್ರು ಮಾಡೋತ್ನ್ಯಾಗ ರೀ ಎಸ್ ಸಿ ಅವರು, ಡಿ ಸಿ ಅವರು, ಎಸ್ ಸಿ ಸಾಹೇಬ್ರು ಮತ್ತು ತಹಶೀಲ್ದಾರ್ ಸಾಹೇಬ್ರು ಎರಡು ಮಂದಿ ಬಂದು ವಿಸಿಟ್ ಮಾಡ್ರಿ. ವಿಸಿಟ್ ಮಾಡ್ರಿ ಅದೇ ಜಾಗದಲ್ಲೇ ರೀ, ಅದ್ರ ಪಕ್ಕದಲ್ಲೇ ರೀ.
ಹ್ಮ್ ಹ್ಮ್
ವಿಸಿಟ್ ಮಾಡಿದಾಗ ಸ್ಕೂಲ್ ಸ್ಕೂಲ್ ಮೀಟ್ರ್ ಕುಂಡ್ರಲಿಲ್ಲ ರೀ ಅದನ್ನು ಅದನ್ನು ರದ್ದುಪಡಿಸಿದ್ವು ರೀ.
ಹ್ಮ್ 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 ಹ್ಮ್
ಅದನ್ನು ರದ್ದು ಮಾಡ್ರಿ ಅವರು, ತಹಶೀಲ್ದಾರ್ ಸಾಹೇಬ್ರು, ಎಸ್ ಸಿ ಸಾಹೇಬ್ರು ರದ್ದು ಮಾಡ್ರಿ. ಇದು ಅಲ್ಲೇ ಪಕ್ಕದಲ್ಲೇ ಇದೆ ಸರ್, ಇದು ಮೀಟ್ರಲ್ಲಿ ಕುಂಡ್ರಲ್ಲ, ಇದನ್ನ ಯಾಕೆ ಕ್ಯಾನ್ಸಲ್ ಮಾಡುವಾರ ಅಂತ ನಮ್ಮ ಅಭಿಪ್ರಾಯ ಅವ್ರು.
ಹ್ಮ್ ಸರ್, ಇವಾಗ ನೀವು ಹೋರಾಟ ಮಾಡಬೇಕಾದ್ರೆ ತಹಶೀಲ್ದಾರ್ ಅವ್ರ ಗಮನಕ್ಕೆ ಹಾಗೂ ಪೊಲೀಸ್ ಆಯಾ ಪೊಲೀಸ್ ಸ್ಟೇಷನ್ ಇಲಾಖೆಗೆ ಕೊಟ್ಟಿದ್ರ?
ಹ್ಞೂ ಎರಡು ಸಾವಿರದ ಹದಿನೆಂಟರಿಂದ ಕೊಟ್ಕೊಂತ ಬಂದವು ಸರ್.
ಎಲ್ಲರಿಗೂ ಕೊಟ್ಟಿದ್ದೇವ್ರಿ ಸರ್.
ಹ್ಮ್
ಎರಡು ಸಾವಿರದ ಹದಿನೆಂಟರಿಂದ ನಾವು ಎಲ್ಲರಿಗೂ ಲೆಟರ್
ಹದಿನೆಂಟರಿಂದ ಕೊಟ್ಕೊಂತ ಬಂದವು.
ಸರ್, ಯಾವ ಪೊಲೀಸ್ ಸ್ಟೇಷನ್ ಬರುತ್ತೆ ತಮ್ಮ ವ್ಯಾಪ್ತಿಯಲ್ಲಿ?
ಕೊಟ್ಕೋತ ಬಂದವ್ರಿ. ಹಾರುಗೇರಿ ಸರ್.
ಹಾಂ ರೀ.
ಅವ್ರಿಗೆ ಅವ್ರಿಗೆ ಪಿ ಐ ಅವ್ರು ಕೊಟ್ಟಿದ್ರ?
ಹಾಂ, ಕೊಟ್ಟೇವ್ರಿ.
ಹ್ಞೂ ರೀ, ಕೊಟ್ಟಿದ್ದೇವ್ರಿ ಸರ್.
ಯಾರೂ ಬಂದಿಲ್ಲ?
ನೀವು ಯಾವ
ಯಾರೂ ಬಂದಿಲ್ಲ ಸರ್.
ಬಂದಿಲ್ಲ ಸರ್.
ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ ನೀವು?
ನಿನ್ನಿಂದ್ರ ಸ್ಟಾರ್ಟ್ ಮಾಡಿದೇವ್ರಿ ಸರ್.
ನಿನ್ನಿಂದ ಸ್ಟಾರ್ಟ್ ಉಪವಾಸ ಸತ್ಯಾಗ್ರಹ ನಿನ್ನಿಂದ.
ಉಪವಾಸ ಸತ್ಯಾಗ್ರಹ, ಅಮರನಾಥ ಉಪವಾಸ ಸತ್ಯಾಗ್ರಹ ಮಾಡ್ತೇವಂತ್ರಿ ತಹಶೀಲ್ದಾರ್ ಸಾಹೇಬ್ರಿಗೂ ಕೊಟ್ಟಿದ್ದೀವ್ರಿ.
ಹ್ಮ್
ತಹಶೀಲ್ದಾರ್ ಸಾಹೇಬ್ರು ಇನ್ನೂ ತನಕ ನಮ್ಗೇನು ಇನ್ಫಾರ್ಮೇಶನ್ ಮಾಡಿಲ್ರಿ.
ಹ್ಮ್
ಮತ್ತು ರೀ ನಮಗೂ ಅಲ್ಲಿ ರಾತ್ರಿ ಉಪವಾಸ ಸತ್ಯಾಗ್ರಹದಿಂದ ಸ್ವಲ್ಪ ಅಸ್ತವ್ಯಸ್ತಾಗಿ ನಾವು ಆಂಬುಲೆನ್ಸ್ ಕರೆಸಿ ಫೋನ್ ಮಾಡಿ ಕರೆಸಿ ಹಾಸ್ಪಿಟಲ್ಗೆ ಬಂದು ಅಡ್ಮಿಟ್ ಆಗಿದ್ರು ಸರ್.
ಹ್ಮ್ ಯಾವಾಗ ಅಡ್ಮಿಟ್ ಆಗಿದ್ದೀರಾ?
ಮುಂಜಾನೆ ಆರು ಗಂಟೆಗೆ.
ಮುಂಜಾನೆ ಆರು ಗಂಟೆಗೆ ಬಂದು ಅಡ್ಮಿಟ್ ಆಗಿದ್ದೇವ್ರಿ ಸರ್.
ಸರಿ, ಈ
ಏನಾಗತೈತ್ರಿ ನಿಮ್ಗೆ ರೀ?